ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ದೈವಗಳಿಗೆ ಹೇಳಿದ್ದ ಹರಕೆ ನೆರವೇರಿಸಿದ ಕೆಜಿಎಫ್ ನಟಿ ಶ್ರೀನಿಧಿ ಶೆಟ್ಟಿ. ಸುಡುಮದ್ದು ತಯಾರಿಕಾ ಘಟಕ ಸಿಡಿದು ಮಹಿಳೆಯರಿಗೆ ಗಾಯ. ಮಂಗಳೂರಿನಲ್ಲೂ ಹತ್ತಿಕೊಂಡ ಪೆನ್‌ಡ್ರೈವ್ ಕಿಚ್ಚು ಪ್ರಕರಣವನ್ನ ಸಿಬಿಐಗೆ ವಹಿಸಲು ಆಗ್ರಹ. ಕುಕ್ಕೆ ಸುಬ್ರಹ್ಮಣ್ಯದ ಆನೆ ಕಾಲಿಗೆ ಗಾಯ, ಆನೆ ಮಾವುತನ ಮೇಲೆ ಆರೋಪ. ಕೆರಾಡಿ ಶಾಲೆಯಲ್ಲಿ ಮತದಾನ ಮಾಡಿದ ನಟ ರಿಷಬ್ ಶೆಟ್ಟಿ, ದೇಶಕ್ಕಾಗಿ ಮತ ಹಾಕಿದ್ದೇನೆ ಎಂದ ನಟ. ಕೆಜಿಎಫ್ ಸಿನಿಮಾದ ನಾಯಕಿ ಶ್ರೀನಿಧಿ ಶೆಟ್ಟಿ ಅವರು ತನ್ನ ಕುಟುಂಬದ ದೈವಗಳಿಗೆ ಹೇಳಿದ್ದ ಹರಕೆಯ ನೇಮೋತ್ಸವವನ್ನ ನೆರವೇರಿಸಿದ್ರು. ಮಂಗಳೂರಿನ ಹೊರವಲಯದ ಕಿನ್ನಿಗೋಳಿಯಲ್ಲಿರುವ ತಮ್ಮ ಕುಟುಂಬದ ಮನೆ ತಾಳಿಪಾಡಿ ಗುತ್ತುವಿನಲ್ಲಿ ಈ ಹರಕೆಯ ನೇಮೋತ್ಸವ ನಡೆಯಿತು.
ಮಂಗಳೂರಿನ ಹೊರವಲಯದ ಕಿನ್ನಿಗೋಳಿ ತಮ್ಮ ಕುಟುಂಬದ ಮನೆ ತಾಳಿಪಾಡಿ ಗುತ್ತುವಿನಲ್ಲಿ ಈ ಹರಕೆ ನೇಮೋತ್ಸವ ನಡೆಯಿತು. ಈ ಹಿಂದೆ ತನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಹೊತ್ತಂತೆ ಕಿನ್ನಿಗೋಳಿ ಸಮೀಪ ತಾಳಿಪಾಡಿ ಗುತ್ತುವಿನಲ್ಲಿ ಜಾರಂದಾಯ ಮತ್ತು ಪರಿವಾರ ದೈವಗಳಿಗೆ ನೇಮೋತ್ಸವವನ್ನು ನಡೆಸಲಾಯಿತು. ಶ್ರೀನಿಧಿ ಶೆಟ್ಟಿಯವರ ಕುಟುಂಬ ವರ್ಗದವರು, ಸಂಬಂಧಿಕರು ಪಾಲ್ಗೊಂಡರು. ತನ್ನ ಯಶಸ್ಸಿನ ಹಿಂದೆ ಕುಟುಂಬದ ದೈವಗಳ ಆಶೀರ್ವಾದ ಇದ್ದು, ತನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಈ ಹರಕೆ ಹೇಳಿದ್ದು, ಅದರಂತೆ ಇದೀಗ ಹರಕೆಯನ್ನ ಶ್ರೀನಿಧಿ ಶೆಟ್ಟಿಯವರು ಸಲ್ಲಿಸಿದ್ದಾರೆ. ಮುಂದೆ ಇನ್ನಷ್ಟು ಎತ್ತರಕ್ಕೆ ಏರುತ್ತೀಯಾ ಎಂದು ದೈವಗಳು ಇದೇ ಸಂದರ್ಭ ಶ್ರೀನಿಧಿ ಶೆಟ್ಟಿಯವರಿಗೆ ಅಭಯವನ್ನ ನೀಡಿದೆ.
ಸುಡುಮದ್ದು ತಯಾರಿಕಾ ಘಟಕ ಸಿಡಿದು ಇಬ್ಬರು ಮಹಿಳೆಯರಿಗೆ ಗಾಯಗಳಾದ ಘಟನೆ ಕಾರ್ಕಳ ತಾಲೂಕಿನ ಕಸಬಾ ಗ್ರಾಮದ ಹಿಮ್ಮುಂಜೆ ಸಮೀಪದ ಕಾಜೆ ಎಂಬಲ್ಲಿ ನಡೆದಿದೆ.
ಸುಡುಮದ್ದು ತಯಾರಿಕಾ ಘಟಕದಲ್ಲಿ ಅನಿರೀಕ್ಷಿತವಾಗಿ ಸ್ಫೋಟಗೊಂಡು ಇಬ್ಬರು ಮಹಿಳೆಯರಿಗೆ ಗಾಯಗಳಾದ ಘಟನೆ ಕಾರ್ಕಳ ತಾಲೂಕಿನ ಕಸಬಾ ಗ್ರಾಮದ ಹಿಮ್ಮುಂಜೆ ಬಳಿಯ ಕಾಜೆ ಎಂಬಲ್ಲಿ ನಡೆದಿದೆ. ಕಾರ್ಕಳ ಕಸಬಾ ಗ್ರಾಮದ ಹಿಮ್ಮುಂಜೆ ಬಳಿಯ ಕಜೆ ಎಂಬಲ್ಲಿ ಕೆಲವಾರು ವರ್ಷಗಳಿಂದ ಸುಡುಮದ್ದು ತಯಾರಿಕಾ ಘಟಕ ಕಾರ್ಯಾಚರಿಸುತ್ತಿದ್ದು, ಎಂದಿನಂತೆ ಇಂದು ಬೆಳಿಗ್ಗೆ ಸುಡುಮದ್ದು ತಯಾರಿಕೆ ಸಂದರ್ಭ ಅನಿರೀಕ್ಷಿತವಾಗಿ ಸ್ಫೋಟಗೊಂಡು ಕೆಲಸವನ್ನ ನಿರ್ವಹಿಸುತ್ತಿದ್ದ ಮಹಿಳೆಯರಿಬ್ಬರು ಗಾಯಗೊಂಡು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಸುಡುಮದ್ದು ತಯಾರಿಕಾ ಘಟಕದಲ್ಲಿ ಮೂರು ಬೇರೆ ಬೇರೆ ಕಟ್ಟಡಗಳಿದ್ದು, ಒಂದು ಕಟ್ಟಡ ಸ್ಫೋಟಕ್ಕೆ ತುತ್ತಾಗಿದೆ. ಸ್ಫೋಟದ ಸಂದರ್ಭ ಒಳಗೆ ಕೆಲಸವನ್ನು ನಿರ್ವಹಿಸುತ್ತಿರುವ ಮಹಿಳೆಯರು ಗಾಯಗೊಂಡಿದ್ರೆ ಕಟ್ಟಡದ ಮೇಲ್ಛಾವಣಿ ಹೊತ್ತಿ ಉರಿದಿದ್ದು ಕಟ್ಟಡ ಸಂಪೂರ್ಣವಾಗಿ ಹಾನಿಯಾಗಿದೆ. ಸ್ಫೋಟಕ್ಕೆ ಕಾರಣ ಇನ್ನಷ್ಟೇ ತಿಳಿಯಬೇಕಾಗಿದೆ.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಪ್ರಜ್ವಲ್ ರೇವಣ್ಣ ಪೆನ್‌ಡ್ರೈವ್ ಪ್ರಕರಣವನ್ನ ಸಿಬಿಐಗೆ ವಹಿಸಲು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗೆ ಜೆಡಿಎಸ್ ಕಾರ್ಯಕರ್ತರು ಮನವಿ ಮಾಡಿದ್ದಾರೆ.
ನೋಡಿ, ಪ್ರಪ್ರಥಮವಾಗಿ ನಾನು ನಿಮ್ಮ ಮೂಲಕ ಸ್ಪಷ್ಟಪಡಿಸಲಿಕ್ಕೆ ಇಚ್ಛಿಸ್ತೇನೆ ಒಂದು ವಿಷಯ. ಪ್ರಪ್ರಥಮವಾಗಿ ನಾನು ನಿಮ್ಮ ಮಾಧ್ಯಮದ ಮೂಲಕ ಒಂದು ಸ್ಪಷ್ಟತೆಯನ್ನು ತರಲಿಕ್ಕೆ ನಾನು ಬಯಸ್ತೇನೆ. ಮೊದಲನೇದಾಗಿ, ಈ ಪ್ರಜ್ವಲ್ ರೇವಣ್ಣ ಅನ್ನುವಂತಹ ಎನ್ನಲಾದ ಈ ವಿಡಿಯೋ ಪೆನ್ಡ್ರೈವ್ ಇದೆ, ಅದರಲ್ಲಿ ಅವರದ್ದೇ ಆದಲ್ಲಿ, ಅದರಲ್ಲಿ ಯಾರೇ ಆಗಿರಲಿ, ಅವರೇ ತಪ್ಪು ಮಾಡಿರಲಿ ಅಲ್ಲ ಬೇರೆ ಯಾರೇ ತಪ್ಪು ಮಾಡಿರಲಿ, ಅದರ ಪರವಾಗಿ ನಾವು ನಿಲ್ಲುವಂಥದ್ದಿಲ್ಲ. ಅದು ಯಾವುದೇ ಶಿಕ್ಷೆ ಕೊಟ್ಟರೂ ಕೂಡ ನಾವು ಅದನ್ನು ಬೆಂಬಲವನ್ನು ಕೊಡುವಂಥದ್ದು. ಇದು ಮೊದಲನೇಗೆ ನಾನು ಸ್ಪಷ್ಟಪಡಿಸಲಿಕ್ಕೆ ಇಚ್ಛಿಸ್ತೇನೆ. ಇನ್ನೊಂದು, ಇವತ್ತು ಎಷ್ಟು ಆ ವಿಡಿಯೋದಲ್ಲಿ ಇವರ ಪಾತ್ರ ಎಷ್ಟು ಇದೆಯೋ ಅಷ್ಟೇ ಯಾರು ಅದನ್ನು ಅರಿಬಿಟ್ಟಿದ್ದಾರೆ, ಯಾರು ಅದನ್ನು ವೈರಲ್ ಮಾಡಿದ್ದಾರೆ ಅವರ ಪಾತ್ರವೂ ಕೂಡ ಬರೋ ಬಹಳ ಪ್ರಮುಖವಾಗಿದೆ. ಯಾಕೆಂದರೆ ಈ ವಿಡಿಯೋದಲ್ಲಿ ಆ ಮಹಿಳೆಯರ ಏನು ಆ ಮುಖವನ್ನು ಬ್ಲರ್ ಮಾಡದೆ ಏನವರು ಅದನ್ನು ಅರಿಬಿಟ್ಟಿದ್ದಾರೆ, ಅದಕ್ಕೆ ನಾವು ಖಂಡಿಸ್ತೇವೆ. ಯಾಕೆಂತ ಹೇಳಿದರೆ ಅದರಲ್ಲಿ ತುಂಬ ಮಹಿಳೆಯರು ಇದ್ದಾರೆ ಹಾಗೂ ಅದರ ಕುಟುಂಬ ಹಾಗೂ ಅವರ ಸಂಸಾರಕ್ಕೆ ಇದು ತುಂಬ ಒಂದು ಹೊಡೆತ ಬೀಳುವಂಥದ್ದು. ಆದ ಕಾರಣ ಇದನ್ನು ನಾವು ಈ ಯಾರು ಇದನ್ನು ಅರಿಬಿಟ್ಟಿದ್ದಾರೆ ಅವರ ವಿರುದ್ಧ ಕಠಿಣವಾದ ಕ್ರಮ ಆಗಬೇಕಂತ ನಾವು ಡಿ ಸಿ ಅವರಿಗೆ ಮನವಿಯನ್ನು ಕೊಡಲಿಕ್ಕೆ ಬಯಸಿದ್ದೇವೆ. ಒಂದು ವಿಚಾರ. ಇನ್ನೊಂದು, ಇದರಲ್ಲಿ ಯಾರೇ ತಪ್ಪು ಮಾಡಿರಲಿ ಅದಕ್ಕೆ ಶಿಕ್ಷೆ ಆಗುವಂಥದ್ದು ಆಗಬೇಕು. ಹಾಗೂ ಇನ್ನೊಂದು ಇಲ್ಲಿ ನಾವು ಏನು ಮನವಿ ಮಾಡಿದ್ರೆ ಅಂತ, ಈ ಎಸ್ ಐ ಟಿ ತನಿಖೆ ಏನು ಆಗ್ತಾ ಇದೆ ಇದರಲ್ಲಿ ನಮಗೆ ವಿಶ್ವಾಸವಿಲ್ಲ. ಯಾಕಂತ ಹೇಳಿದರೆ ಇದು ಕಾ ಕೇವಲ ಒಂದು ಭಾಗದ ವಿಚಾರಣೆ ಮಾತ್ರ ಮಾಡ್ತಿದ್ದಾರೆ. ಇನ್ನೊಂದು ಯಾರು ಈ ವೈರಲ್ ಮಾಡ್ತಿದ್ದಾರೆ ಅದರ ವಿಷಯದಲ್ಲಿ ಯಾರನ್ನು ಕೂಡ ಕರೀಲಿಲ್ಲ, ಯಾರನ್ನು ಕೂಡ ತನಿಖೆ ಇಷ್ಟುವರೆಗೆ ಮಾಡಲಿಲ್ಲ. ಆದ ಕಾರಣ ಈ ಒಂದು ಪ್ರಕರಣವನ್ನು ಸಿ ಬಿ ಐಗೆ ವಹಿಸಬೇಕಂತ ನಾವು ಈ ಮೂಲಕ ಇವತ್ತು ನಾವು ಮನವಿ ಮುಖ್ಯಮಂತ್ರಿಯವರಿಗೆ ಡಿ ಸಿ ಮುಖಾಂತರ ನಾವು ಕೊಟ್ಟಿದ್ದೇವೆ. ಆದ ಕಾರಣ ಇದಕ್ಕೆ ಒಂದು ಸೂಕ್ತವಾದ ತನಿಖೆ ಆಗಬೇಕು, ನ್ಯಾಯ ಇದ್ದಂಥ ಮಹಿಳೆಯರಿಗೆ ನ್ಯಾಯ ಸಿಗಬೇಕಂತ ನಮ್ಮ ಬೇಡಿಕೆ.
ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದ ಹದಿನೆಂಟು ವರ್ಷದ ಯಶಸ್ವಿನಿ ಎಂಬ ಆನೆಯ ಕಾಲಿಗೆ ಗಾಯವಾಗಿದೆ. ಆನೆಯ ಮಾವುತ ಶ್ರೀನಿವಾಸ್ ಮೇಲೆ ಆನೆಯ ನಿರ್ವಹಣೆಯ ನಿರ್ಲಕ್ಷ್ಯದ ಆರೋಪ ಕೇಳಿ ಬರ್ತಾ ಇದೆ.
ರಾಜ್ಯದ ಶ್ರೀಮಂತ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದ ಆನೆ ಕಾಲಿಗೆ ಗಾಯವಾಗಿದೆ. ಆನೆ ಮಾವುತ ಶ್ರೀನಿವಾಸ್ ಮೇಲೆ ಆನೆಯ ನಿರ್ವಹಣೆಯ ನಿರ್ಲಕ್ಷ್ಯದ ಆರೋಪ ಕೂಡ ಇದೆ. ಹದಿನೆಂಟು ವರ್ಷ ಪ್ರಾಯದ ಯಶಸ್ವಿನಿ ಎಂಬ ಹೆಸರಿನ ಆನೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ವಿಶೇಷವಾದ ಆಕರ್ಷಣೆ. ರಾಜ್ಯದ ಮಾಜಿ ಪ್ರವಾಸೋದ್ಯಮ ಸಚಿವ ಆನಂದ್ ಸಿಂಗ್ ಕ್ಷೇತ್ರಕ್ಕೆ ಉಡುಗೊರೆಯಾಗಿ ನೀಡಿದ್ದ ಆನೆ ಇದಾಗಿದ್ದು, ಮಾವುತರ ನಡುವಿನ ವೈಮನಸ್ಸಿನ ಪರಿಣಾಮವನ್ನ ಇದೀಗ ಆನೆ ಎದುರಿಸುತ್ತಿದೆ. ಈ ಹಿಂದೆ ಮಾವುತರ ನಿರ್ಲಕ್ಷ್ಯದಿಂದ ಮೈಲುತುತ್ತು ಸೇವಿಸಿ ಅನಾರೋಗ್ಯ ಪೀಡಿತವಾಗಿದ್ದ ಯಶಸ್ವಿನಿ ಆ ಬಳಿಕ ಸುಮಾರು ಒಂದು ತಿಂಗಳ ಕಾಲ ಅಸೌಖ್ಯದಿಂದಲೇ ಇತ್ತು. ಇದೀಗ ಆನೆಯ ಎಡಕಾಲಿನಲ್ಲಿ ಗಾಯವಾಗಿರುವ ಲಕ್ಷಣ ಕಂಡುಬರುತ್ತಿದ್ದು, ಎಡಗಾಲನ್ನ ನೆಲಕ್ಕೆ ಊರಲಾಗದೆ ಎಳೆದುಕೊಂಡು ಸಾಗುತ್ತಿದೆ. ಆನೆ ಕಾಲಿಗೆ ತಕ್ಷಣವೇ ಸೂಕ್ತವಾದ ಚಿಕಿತ್ಸೆ ನೀಡುವಂತೆ ಭಕ್ತರು ಒತ್ತಾಯಿಸುತ್ತಿದ್ದಾರೆ. ಆನೆಗೆ ಬೇಕಾದ ಸರಿಯಾದ ಆಹಾರವನ್ನು ಕೂಡ ಮಾವುತ ಶ್ರೀನಿವಾಸ ನೀಡುತ್ತಿಲ್ಲ ಎನ್ನುವ ಆರೋಪ ಕೇಳಿ ಬಂದಿದೆ. ಯಶಸ್ವಿನಿ ಆನೆಯ ಜವಾಬ್ದಾರಿಗೆಂದೇ ಏಳು ಸಿಬ್ಬಂದಿಗಳನ್ನ ಕ್ಷೇತ್ರದ ಆಡಳಿತ ನಿಯೋಜಿಸಿದೆ. ಆದರೆ ಆನೆಯನ್ನು ಸರಿಯಾಗಿ ಪರಿಶೀಲಿಸುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಕೇವಲ ಹಣ ಮಾಡಲೆಂದೇ ಆನೆಯನ್ನ ಬಳಸುತ್ತಾ ಇರುವ ಮಾವುತ ಶ್ರೀನಿವಾಸ್ ಆನೆಯನ್ನ ಸುಬ್ರಹ್ಮಣ್ಯ ಕ್ಷೇತ್ರದ ಒಳಾಂಗಣದಲ್ಲಿ ನಿಲ್ಲಿಸ್ತಾರೆ. ಕ್ಷೇತ್ರಕ್ಕೆ ಭೇಟಿ ನೀಡುವ ಭಕ್ತರಿಗೆ ಆನೆ ಆಶೀರ್ವಾದ ಮಾಡುತ್ತದೆ.
ಆಶೀರ್ವಾದ ಪಡೆದು ಮಾವುತರಿಗೆ ಭಕ್ತರು ಹಣ ನೀಡ್ತಾರೆ. ಆನೆ ಮಾವುತರು ಹಣ ಪಡೆಯುವಂತಿಲ್ಲ ಎನ್ನುವ ನಿಯಮವಿದ್ರೂ ಕೂಡ ಹಣ ಕಲೆಕ್ಷನ್ ನಡೀತಾ ಇದೆ. ಈ ಕಲೆಕ್ಷನ್ನಲ್ಲಿ ಕ್ಷೇತ್ರದ ಅಧಿಕಾರಿಗಳು ಮತ್ತು ವ್ಯವಸ್ಥಾಪನಾ ಸಮಿತಿಗೂ ಪಾಲು ಇದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತು ಸೂಕ್ತವಾದ ಕ್ರಮವನ್ನು ಕೈಗೊಳ್ಳುವಂತೆ ಭಕ್ತ ಸಮೂಹ ಆಗ್ರಹಿಸುತ್ತಿದೆ. ಮಾವುತ ಶ್ರೀನಿವಾಸ್ಗೆ ನಿವೃತ್ತಿ ಹೊಂದಿದ್ದರೂ ಮತ್ತೆ ಮರುನೇಮಕ ಮಾಡಿರುವುದರ ಬಗ್ಗೆಯೂ ಕೂಡ ಭಕ್ತರು ಇದೀಗ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ನಡೆಸ್ಕೊಳ್ತಿದ್ದಾರೆ.
ಸುಬ್ರಹ್ಮಣ್ಯದ ಆನೆಯನ್ನು ಮೂರು ಜನ ಮಾವುತರು ಹಿಂದೆ ಇದ್ದು, ಅದಕ್ಕೊಂದು ಏಳೆಂಟು ಜನ, ಅದಕ್ಕೊಂದು ಮುನ್ನೂರೈವತ್ತು ಕೆ ಜಿ ಆಹಾರ ದಿನಕ್ಕೆ ಕೊಡಬೇಕು ಅಂತ ಸೊಪ್ಪು ಮತ್ತೊಂದನ್ನು ತರುವುದಕ್ಕೆ ಜನಗಳಿದೆ. ಆಮೇಲೆ ಅದಕ್ಕೆ ಇಷ್ಟು ಹದಿನಾಲ್ಕು ಕೆ ಜಿಯ ಆಹಾರ ಅನ್ನಗಳು, ಮತ್ತು ಚಳಿಗಾಲದಲ್ಲಿ ಅದಕ್ಕೆ ರಾಗಿ ಮತ್ತೊಂದು ಈ ಥರ ಇದು ಕೊಡುವ, ಅದಕ್ಕೊಂದು ಪರಿಮಿತಿಯ ಒಂದು ವೈದ್ಯರಿಂದ ಬಂದಿರತಕ್ಕಂಥ ಒಂದು ಇದಿದೆ, ಇಷ್ಟೇ ಕೊಡಬೇಕು ಅನ್ನೋ ಇನ್ಸ್ಟ್ರಕ್ಷನ್ ಇದೆ. ಆ ಪ್ರಕಾರ ಕೊಡಬೇಕು. ಇವರೇನು ಕೊಡ್ತಾ ಇದ್ದಾರೆ ಅಂತ ಹೇಳೋದನ್ನು ನಾವು ನೋಡಬೇಕಷ್ಟೇ. ಯಾಕಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಆ ಆನೆಯನ್ನು ನೋಡುವಾಗ ಭಾಳ ದುಃಖದಾಯಕವಂತ ವಿಚಾರ ಆಗ್ತದೆ. ಹಿಂದೆ ಇಂದುಮತಿ ಅಂತ ಹೇಳುವಂಥ ಆನೆ ಇತ್ತು, ಅದು ಸುಮಾರು ಹತ್ತು ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡ್ತು. ಮಾಡಿ ಈಗ ಒಂದು ಹತ್ತು ವರ್ಷದ ಹಿಂದೆ ಅದು ಸತ್ತೋಯ್ತು. ವಯೋಸಹಜ ಅಂತಲ್ಲ, ಅದನ್ನು ಒಂಥರದ ಕಾಲಿನ ನೋವಿತ್ತು ಅದಕ್ಕೆ, ಅದನ್ನು ಟ್ರೀಟ್ಮೆಂಟ್ ಮಾಡದೆ ಅದು ಸತ್ತೋಯ್ತು. ಅದರಲ್ಲೇ ಒಬ್ಬ ಶಾಂತಪ್ಪ ಅಂತಿದ್ದ, ಕೃಷ್ಣಪ್ಪ ಅಂತಿದ್ದ, ಅವನ ಮಗ ಕೃ ಶಾಂತಪ್ಪ ಗೌಡ ಅಂತ ಅವನಿದ್ದ. ಅವನು ಆನೆ ಶೆಡ್ಡಲ್ಲೇ ಸತ್ತೋದ. ಅದರ ಬಳಿಕ ಎ ವಿ ಶಿವಕುಮಾರ್ ಅಂತ ಒಬ್ಬ ಪರಿಶಿಷ್ಟ ಪಂಗಡದ, ಅಂದರೆ ಮಲೆಕುಡಿಯ ಜಾತಿಯ ಒಬ್ಬ ಹುಡುಗ, ಅವನು ಕೊಠಡಿ ಹುಡುಗ, ಅಂದರೆ ರೂಮ್ ಬಾಯ್ ಆಗಿದ್ದ. ಆಮೇಲೆ ಯಾವುದು ಸೆಕ್ಯೂರಿಟಿ ಗಾರ್ಡ್ ಆಗಿದ್ದ. ಅವನು ಇವನೊಂದಿಗೆ ಆನೆ ಮಾವುತನಾಗಿ ಮತ್ತೆ ನಿಯುಕ್ತಿಗೊಂಡ. ನಿಯುಕ್ತಿಗೊಂಡು ಇವನು ಸತ್ತೋದ ಮೇಲೆ ಯಶಸ್ವಿನಿ ಆನೆಯನ್ನು ನಮ್ಮ ಯಾರು ಆನಂದ್ ಸಿಂಗ್ ಅವರು ಕೊಟ್ಟರು, ಬಿಹಾರದಿಂದ ತಂದಿರುವುದು. ಅದು ತಂದ ಮೇಲೆ ಈ ಆನೆಯನ್ನು ಸಾಕಿದರು. ಅದಕ್ಕೊಬ್ಬ ತರಬೇತಿದಾರ ಅಂತ ಧರ್ಮಸ್ಥಳದಿಂದ ಬಂದ. ಆ ತರಬೇತಿದಾರ ಇಲ್ಲಿ ತರಬೇತಿಯನ್ನು ಮುಗಿಸಿಯೂ ಮತ್ತು ತನ್ನ ಸೇವೆಯನ್ನು ಕಂಟಿನ್ಯೂ ಮಾಡಿದರು. ಕಂಟಿನ್ಯೂ ಮಾಡಿ ಈಗಾಗಲೇ ಹಿಂದೆ ಒಂದು ನೂರಿಪ್ಪತ್ತು ಜನರನ್ನು ನಾನು ಆಡಳಿತ ಮಂಡಳಿ ಸದಸ್ಯ ಆಗಿದ್ದೆ. ಆಗ ಅವರು ಸಂಚಿತದಲ್ಲಿರುವವರನ್ನ ಕಾಯಮಾತಿ ಮಾಡುವಂಥ ಒಂದು ವಿಚಾರ ಬಂತು. ಅದು ಕಾಯಮಾತಿ ಆಯಿತು. ಆದ ಮೇಲೂ ಒಂದು ಐದು ವರ್ಷದ ಸೇವೆ ಅವನಿಗೆ ಸಿಕ್ತು. ಸಿಕ್ಕಿ ಈಗಾಗಲೇ ಅವನು ಜನವರಿಯಲ್ಲಿ ಅವನು ನಿವೃತ್ತಿಯನ್ನು ಹೊಂದಿದ. ಜನವರಿಗೆ ಮುಂಚಿತವಾಗಿ, ಅಂದರೆ ನಿವೃತ್ತಿ ಹೊಂದಿದ ಮೇಲೆ ಅವನು ಇಲ್ಲೇ ಕಂಟಿನ್ಯೂ ಆಗ್ತಾ ಇದ್ದ. ದುರದೃಷ್ಟವಶಾತ್ ಅವನು ಇಲ್ಲೇ ಕಂಟಿನ್ಯೂವನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಪ್ರಬಲ ಒಂದು ಇದು ಇತ್ತು. ಅದು ಯಾವುದೂ ಇರಲಿ, ಆ ವಿಚಾರ ಬೇರೆ. ಆದರೆ ಇದು ಅವನನ್ನು ಇಲ್ಲಿ ನಿಯುಕ್ತಿಗೊಳಿಸಿದರು. ನಿಯುಕ್ತಿಗೊಳಿಸಿದರೆ ಈ ಎ ವಿ ಶಿವಕುಮಾರ್ ಒಳ್ಳೆಯ ಕೆಲಸಗಾರ, ಅವನು ಅವರಿಗೆ ತೊಡಕಾಗಿದ್ದ. ಯಾಕಂದರೆ ಆನೆಯನ್ನು ಸಾಕಬೇಕು, ಅದಕ್ಕೊಂದು ಆ ನಿಬಂಧನೆ ಏನಿದೆ ಅದನ್ನು ಪಾಲನೆ ಮಾಡಬೇಕು ಅಂತ ಹೇಳುವಂಥ ಹುಡುಗ ಅವನು.
ಆದರೆ ಅಡ್ಡದಾರಿಯನ್ನು ಹಿಡಿಯುವಂಥ ವಿಚಾರದಲ್ಲಿ ಅವನನ್ನು ಇಲ್ಲ ಸಲ್ಲದ ಆ ಆಪಾದನೆಯನ್ನು ಆ ಮೊದಲಿನ ಕಮಿಟಿಯಲ್ಲಿ ಕೆಲವೊಂದು ಜನ ಸೇರಿ ಅವನನ್ನು ಅಲ್ಲಿಂದ ಉಚ್ಚಾಟನೆ ಮಾಡಿದರು. ಮಾಡಿ ಅವ ಸಿಬ್ಬಂದಿ ಯಾವುದು ನಿಮ್ಮ ಪಾರೆ ಕೆಲಸಕ್ಕೆ, ಭದ್ರತಾ ಸಿಬ್ಬಂದಿ ಕೆಲಸಕ್ಕೆ ಮತ್ತೆ ಹೋದ. ಹೋದಾಗ ಈ ಇವನು ಆನೆ ಮಾವುತ ಈಗಾಗಲೇ ಟೆ ನಿವೃತ್ತಿ ಹೊಂದಿದವನು, ಅವನ ಬ ಅವನೊಂದಿಗೆ ಇನ್ನೊಬ್ಬ ಇದ್ದ, ಈ ಆನೆ ಕೃಷ್ಣಪ್ಪನ ಮಗ, ಅವನೊಂದಿಗೆ ಅವನ ತಮ್ಮನನ್ನೇ ಬಾಲಕೃಷ್ಣ ಅಂತ ಕೊಠಡಿ ಹುಡುಗನನ್ನು ಈಗಾಗಲೇ ಮತ್ತೊಮ್ಮೆ ನಿಯುಕ್ತಿ ಮಾಡಿದ್ದಾರೆ. ಈಗ ನಮ್ಮ ಪ್ರಶ್ನೆ ಇಷ್ಟೇ, ತರಬೇತಿದಾರ ಅಲ್ಲದೆ ಎ ವಿ ಶಿವಕುಮಾರ್ ಹೇಳಿದಾಗ ಆನೆ ಕೇಳ್ತದೆ, ಅವನನ್ನು ಕಳಿಸಿರುವುದು ಯಾಕೆ? ಆಮೇಲೆ ಈ ಕೊಠಡಿ ಹುಡುಗನನ್ನು ಇಲ್ಲಿ ತಂದಿರುವುದು ಯಾಕೆ? ಆಗ ಪರಿಶಿಷ್ಟ ಪ ಜಾತಿ ಪಂಗಡದ ಒಬ್ಬ ಹುಡುಗನಿಗಾಗಿರುವಂಥ ಅನ್ಯಾಯ. ಆಮೇಲೆ ಸೇವಾ ನಿಯಮದ ಪ್ರಕಾರ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ಅಧೀನ ಕಾರ್ಯದರ್ಶಿಯವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಯಾವುದೇ ಒಬ್ಬ ಸಿಬ್ಬಂದಿ ನಿವೃತ್ತನಾಗಿದ್ದಲ್ಲಿ ಆತನನ್ನು ಹೊರಗುತ್ತಿಗೆ ಆಧಾರದ ಮೇಲೆ ಸಮೇತ ನೇಮಕಾತಿ ಮಾಡಬಾರದು ಅಂತ. ಇದನ್ನು ಗೊತ್ತಿದ್ದು ಇವನನ್ನು ಹೀಗೆ ಮುಂದುವರಿಸುವುದು ಅಂದರೆ ಇದು ಕಣ್ಣಿದ್ದು ಕುರುಡನಾದಂಥ ಒಂದು ವಿಚಾರವನ್ನು ನಾವು ಕಾಣ್ತೇವೆ. ಯಾಕಂದರೆ ಅಧಿಕಾರಿ ವರ್ಗ ನೇರವಾಗಿ ಶಾಮೀಲಾಗಿದೆ, ಇದನ್ನು ನಾವು ನೇರವಾಗಿ ಹೇಳ್ಬೋದು. ಯಾಕಂದರೆ ಈ ಮೂರು ತಿಂಗಳ ನಂತರ ಅವ್ರನ್ನ ಕಂಟಿನ್ಯೂ ಮಾಡ್ತಾರೆ ಅಂದರೆ ಇವರಿಗೆ ಗೊತ್ತಿಲ್ಲದ ವಿಚಾರ ಯಾಕೆ? ಆದೇಶ ಪಾಲನೆ ಮಾಡಲಿಲ್ಲ ಅಂದರೆ ಇದನ್ನು ಕೇಳೋರು ಯಾರು? ಮುಜರಾಯಿ ಇಲಾಖೆಯಲ್ಲಿ ಸಚಿವರಿದ್ದಾರೆ, ಆಮೇಲೆ ಜಿಲ್ಲಾಧಿಕಾರಿಗಳಿದ್ದಾರೆ, ಉಸ್ತುವಾರಿ ಸಚಿವರಿದ್ದಾರೆ, ಇವರ ಗಮನಕ್ಕೆ ಬರ್ತಾ ಇಲ್ವಾ ಇದು? ಹಾಗಂದ್ರೆ ಆನೆಯ ಪರಿಸ್ಥಿತಿ ಹೇಗಿದೆ ಇವತ್ತು ಕೇಳಿದರೆ, ಇವತ್ತು ಎರಡು ವೈದ್ಯಾಧಿಕಾರಿಗಳು ಅದನ್ನು ನಿತ್ಯವೂ ತಪಾಸಣೆ ಮಾಡುವುದಿದ್ದರೆ ಇವರನ್ನು ಹೊರತುಪಡಿಸಿ ಯಾವುದೇ ಜಿಲ್ಲೆಯ ಬೇರೆ ಒಬ್ಬ ವೈದ್ಯರನ್ನು, ಪಶು ವೈದ್ಯರನ್ನು ತಂದು ಪರೀಕ್ಷೆ ಮಾಡಿದಲ್ಲಿ ಅದು ಇವತ್ತು ನಿಶಕ್ತಿಯಿಂದ ಬಳಲುತ್ತಾ ಇದೆ. ಅದಕ್ಕೊಂದು ಮಾರ್ಗಸೂಚಿ ಇದೆ, ಇಷ್ಟೇ ಕಿಲೋಮೀಟರ್ ಅದನ್ನು ನಡೆಸಬೇಕು, ಇಷ್ಟೇ ಪ್ರಮಾಣದ ಆಹಾರವನ್ನು ಕೊಡಬೇಕು, ಇಂಥದ್ದೆಲ್ಲ ಇದೆ. ಆದರೆ ಅದನ್ನು ಇವರು ಕೊಡ್ತಾ ಇಲ್ಲ. ಯಾಕಂದರೆ ಹನ್ನೊಂದು ಗಂಟೆಗೆ ಇಲ್ಲಿ ತಂದು ಅದನ್ನು ನಿಲ್ಲಿಸಿ ಹನ್ನೆರಡುವರೆ ಒಂದು ಗಂಟೆವರೆಗೆ ಹಣ ಸಂಗ್ರಹ ಒಂದೇ ಇವರಿಗೆ. ಆದರೆ ಬೆಳಗ್ಗೆ ನಡೆಸ್ತೇವೆ ಅಂತ ಹೇಳ್ತಾರೆ ಇವರು. ಸುಮ್ಮನೆ ಆದಿ ಸುಬ್ರಹ್ಮಣ್ಯದ ಭಾಗಕ್ಕೊಮ್ಮೆ ತಗೊಂಡೋಗಿ ಬರುವುದು ಹೊರತು ಬೇರೆ ಇಲ್ಲ. ಅದಕ್ಕೆ ಮರಕ್ಕೆ ಕಟ್ಟಾಕಬೇಕು, ಅದು ಮಣ್ಣನ್ನು ಎಳೆದು ಮೇಲೆ ಚೆಲ್ಲಾಡಬೇಕು. ಇವರು ಅದನ್ನು ಮಾಡ್ತಾ ಇಲ್ಲ. ಯಾಕೆಂದರೆ ಅದನ್ನು ತೊಳಿಬೇಕು, ಇವರಿಗೆ ದುಡ್ಡಾಗಬೇಕು ಹೊರತು ಆನೆ ಬದುಕಬೇಕು ಅಂತಿಲ್ಲ. ಆಮೇಲೆ ಇವರನ್ನು ನೂರಕ್ಕೆ ನೂರು ನಾವು ವಿಚಾರ ಗೊತ್ತಿಲ್ಲದೆ ಹೋದರೂ ಇವರನ್ನು ಎಲ್ಲ ತಪಾಸಣೆ ಮಾಡಿದಾಗ ರಾತ್ರಿ ಆನೆಯನ್ನು ನೋಡುವುದಕ್ಕಿಂತ ಇವರನ್ನು ನೋಡಲಿಕ್ಕೆ ಜನ ಬೇಕು. ಯಾಕಂದರೆ ಅದು ಯಾವ ಪರಿಸ್ಥಿತಿಯಲ್ಲಿ ಇವರು ಇರ್ತಾರೆ ಅಂತೇಳಿ ಅಲ್ಲಿ ಹೋಗಿ ನೋಡೋರಿಲ್ಲ. ಅಧಿಕಾರಿಗಳು ಎಲ್ಲವೂ ಇಲ್ಲೇ ಯಾವುದು ತಮ್ಮ ಆಸನಕ್ಕೆ ಫಿಟ್ ಆಗಿರ್ತಾರೆ ಹೊರತು ಯಾವ ನೌಕರ ಏನು ಮಾಡ್ತಾನೆ ಎಲ್ಲಿ ಅಂತೇಳಿ ನೋಡುವಂಥ ವಿಚಾರಗಳಿಲ್ಲ. ಅದು ಯಾಕೆಂದ್ರೆ ನಿಮಗೆ ಅರ್ಥ ಆಗ್ತಾ ಇದೆ. ಆದ್ದರಿಂದ ಎರಡನೇದಾಗಿ ಇವತ್ತು ಅದರ ಬ ಎಡಗಾಲು ಇವತ್ತು ನಡೀಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿಯಲ್ಲಿದೆ. ಅದನ್ನು ತಪಾಸಣೆ ಮಾಡ್ತಾ ಇಲ್ಲ. ನಾಳೆ ಅದು ಕೀವಾಗಿ ಇದಾದರೆ ಬೆರಳು ಎದ್ದೋಗಿದೆ. ಈ ಪರಿಸ್ಥಿತಿಯಲ್ಲಿ ನೋಡಿದರೆ ಆನೆ ಇವತ್ತು ಇವತ್ತು ನಾಳೆ ಒಂದು ಸಾಯುವ ಪರಿಸ್ಥಿತಿ ಬಂದರೂ ಬಂತು.
ಹಣ ಸಂಗ್ರಹ ಮಾಡಬಾರದು ಅಂತ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ದೇವಸ್ಥಾನದ ಒಳಗೆ ಇದೆ. ಆನೆ ನಿಲ್ಲಿಸುವಲ್ಲಿ ಹಣ ಸಂಗ್ರಹ ಇವರು ಕಿಸೆಗೆ ತುಂಬಿಸ್ತಾ ಇದ್ದಾರೆ ಅಂದರೆ ಇವರು ದುಡ್ಡು ತಗೊಳ್ತಾರೆ ಅಂತ ಹೇಳಬೇಕಷ್ಟೆ. ಇವರಿಗೆ ಕಾಣುವುದಿಲ್ಲ ಅಂದರೆ ಮತ್ತೆ ಯಾಕಿರುವುದು? ಆನೆ ಉತ್ಸವಕ್ಕೆ ಬರಬೇಕು, ಹೋಗಬೇಕು ಅಂತಿರಲಿ, ಇಲ್ಲಾಂದ್ರೆ ಆನೆಯನ್ನೇ ಬಿಡಿ, ದುಬಾರಿಯಲ್ಲಿ ಎಲ್ಲಿ ಬಿಟ್ಟರು ಅದು ಆರಾಮಾಗಿ ಬದುಕಲಿ, ಅದನ್ನು ಕೊಲ್ಲುವುದಲ್ಲ. ಎ ವಿ ಶಿವಕುಮಾರನನ್ನು ಇವತ್ತು ತಗೊಂಡ್ರೆ ಇವನನ್ನು ಕಳಿಸ್ಬೋದು. ಇದು ಇವರಿಗೆ ಬೇಕಾದ್ದನ್ನು ನಿಯುಕ್ತಿ ಮಾಡುವುದು ಅಂತಾದರೆ ಇದು ಕಾನೂನು ಯಾಕೆ ಅವನು ಬೇಡ ಅಂತ ಹೇಳುವ, ನಾವು ಅವನಿಗೆ ಸಪೋರ್ಟ್ ಅಂತಲ್ಲ, ನಿವೃತ್ತನಾದವನು ಇಡಬಾರ್ದು, ಅವನು ಕಳಿಸಲಿ, ಇವನನ್ನು ನೇಮಕಾತಿ ಮಾಡಲಿ. ನ್ಯಾಯ ಅನ್ನೋದು ಅದೇ ಅಲ್ವಾ? ಒಬ್ಬ ಪರಿಶಿಷ್ಟ ಪಂಗಡದ ಒಬ್ಬ ಜಾತಿ ಹುಡುಗನಿಗೆ, ಇವತ್ತು ಜಾತಿ ವಿಚಾರ ನಾವು ಮಾತಾಡುವುದಲ್ಲ, ಆದರೆ ಒಬ್ಬ ಒಂದು ಶೋಷಿತ ವರ್ಗದ ಒಬ್ಬ ಹುಡುಗನಿಗೆ ಅನ್ಯಾಯ ಆಗ್ತದೆ ಅಂದರೆ ಇದನ್ನು ಯಾರೂ ಕೇಳುವುದಿಲ್ಲ ಅಂತ ಹೇಳುವಂಥ ವಿಚಾರವೇ ಆಗ್ತದೆ ಹೊರತು ಇದು ಸರಿಯಾದ ಕ್ರಮ ಅಲ್ಲ. ಯಾಕಂದರೆ ಇವನ ಹಿನ್ನೆಲೆಯನ್ನು ನೋಡಿದರೆ ಕೃಷ್ಣ ಆನೆಯನ್ನು ನೋಡಿದ, ಧರ್ಮಸ್ಥಳದಿಂದ ಅಲ್ಲಿ ಯಾವ ಥರದಲ್ಲಿ ಬಂದ ಅಂತ ಅಲ್ಲಿ ಅವರಲ್ಲಿ ವಿಚಾರಿಸ್ಕೊಳ್ಳಿ. ಇವತ್ತು ನಮ್ಮ ಮುಜರಾಯಿ ಸಚಿವರು ಒಳ್ಳೆಯವರಿದ್ದಾರೆ, ಜಿಲ್ಲಾ ಸಚಿವರಿದ್ದಾರೆ, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿಗಳು, ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ. ಆದರೆ ಇಂಥ ದುಷ್ಟರಿಂದ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರ್ತಾ ಇದೆ. ವನ್ಯಜೀವಿ ಕಾಯ್ದೆಯ ಪ್ರಕಾರ ಹಲವು ನಿದರ್ಶನಗಳಿದೆ, ಅದನ್ನೆಲ್ಲ ಗಾಳಿಗೆ ತೂರಿ ಇವರು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಇದು ಯಾರಿಗೆ ಕೇಳುವುದು? ಇದು ಅನ್ಯಾಯ ಅಂತ ಹೇಳೋದನ್ನು ನಾನು ಆ ನೂರಕ್ಕೆ ನೂರು ಇದನ್ನು ಖಂಡಿಸ್ತೇನೆ. ನಂದು ಕೃಷ್ಣಮೂರ್ತಿ ಭಟ್, ನಾನು ವ್ಯವಸ್ಥಾಪನಾ ಸಮಿತಿ ಮಾಜಿ ಸದಸ್ಯ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಬೈಂದೂರು ತಾಲೂಕಿನ ಕೆರಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ ಸಂಖ್ಯೆ ನೂರ ಮೂವತ್ತೈದರಲ್ಲಿ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಮತದಾನ ಮಾಡಿದ್ದಾರೆ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಬೈಂದೂರು ತಾಲೂಕಿನ ಕೆರಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ ಸಂಖ್ಯೆ ನೂರ ಮೂವತ್ತೈದರಲ್ಲಿ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಅವರು ಮತದಾನವನ್ನ ಮಾಡಿದರು. ಮತದಾನ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರಿಷಬ್ ಶೆಟ್ಟಿ ಅವರು, ನಾನು ದೇಶಕ್ಕೆ ಮತ ಹಾಕಿದ್ದೇನೆ, ಲೋಕಸಭಾ ಚುನಾವಣೆ ನಡೆಯುವುದು ದೇಶಕ್ಕಾಗಿ, ಮತದಾನ ನಮ್ಮ ಹಕ್ಕು, ನಾನು ಅದನ್ನ ಜವಾಬ್ದಾರಿಯಿಂದ ಚಲಾಯಿಸಿದ್ದೇನೆ, ಜನ ಕಡಿಮೆ ಇರ್ತಾರೆ ಅಂತ ಸಂಜೆ ಬಂದಿದ್ದೇನೆ ಅಂತ ಹೇಳಿದರು. ಸರ್ಕಾರದ ನಿರೀಕ್ಷೆ ಬೇಡಿಕೆ ಬಗ್ಗೆ ಮಾತಾಡಲ್ಲ, ಜಾಸ್ತಿ ರಾಜಕೀಯದ ಬಗ್ಗೆ ಮಾತನಾಡಲು ಹೋಗಲ್ಲ, ನನ್ನ ಜವಾಬ್ದಾರಿಯನ್ನು ಮಾಡಿದ್ದೇನೆ ಅಷ್ಟೇ. ತಾನು ಓದಿದ ಶಾಲೆಯಲ್ಲಿ ಮತದಾನ ಮಾಡಿದ್ದು ಖುಷಿ ತಂದಿದೆ. ಶಾಲೆಯನ್ನು ದತ್ತು ಸ್ವೀಕಾರ ಮಾಡಿ ಅಭಿವೃದ್ಧಿ ಮಾಡುವ ಸಂಕಲ್ಪ ಮಾಡಿದ್ದು ಚುನಾವಣೆ ಇರುವುದರಿಂದ ಪೂರ್ತಿ ಕೆಲಸ ಮಾಡಲು ಆಗಿಲ್ಲ. ಶಾಲೆಯ ಗ್ರೌಂಡ್ ಅನ್ನು ಮಕ್ಕಳಿಗೆ ಆಟ ಆಡಲು ದೊಡ್ಡ ಮಾಡಿದ್ದೇವೆ. ಕಟ್ಟಡದ ಕೆಲಸ ಮತ್ತು ಪೀಠೋಪಕರಣದ ಕೆಲಸ ಇನ್ನೂ ಆಗಬೇಕಾಗಿದೆ ಅಂತ ಹೇಳಿದ್ರು.
ನಮ್ಮ ಹಕ್ಕು, ಸೊ ಪ್ರತಿಯೊಬ್ಬರ ಜವಾಬ್ದಾರಿ, ಸೊ ಚಲಾಯಿಸಬೇಕಾಗಿರುವಂಥದ್ದು. ಸೊ ಅದನ್ನು ಮಾಡಿದ್ದೇನೆ ಅಷ್ಟೇ, ಬೇರೆ ಏನಿಲ್ಲ.
ನಾವೆಲ್ಲ ವೆಯ್ಟ್ ಮಾಡ್ತಿದ್ವಿ ಬೆಳಗ್ಗೆಯಿಂದ, ಏನು
ಹಾಂ, <laughs> ಹಾಗೇನಿಲ್ಲ. ಈ ಟೈಮಲ್ಲಿ ಸ್ವಲ್ಪ ಜನ ಕಮ್ಮಿ ಇರ್ತಾರಲ್ಲ, ಜಾಸ್ತಿ ಬೆಳಿಗ್ಗೆ ಇರ್ತಾರಲ್ಲ, ಸಂಜೆ ಇರ್ತಾರೆ, ಬೇಗ ಓಟ್ ಹಾಕ್ಬಿಟ್ಟು ಹೋಗ್ಬೋದು ಅಂತ ಅಂದ್ಕೊಂಡು ಈಗ ಬಂದೆ ಅಷ್ಟೆ.
ಏನು ನಿರೀಕ್ಷೆ ಸರ್ ನಿಮ್ಮದು?
ಯಾವುದು
ಏನೆಲ್ಲ ನಿರೀಕ್ಷೆ ಇಟ್ಕೊಂಡು ಓಟ್ ಹಾಕಿದ್ದೀರಿ ಅಂತ?
ಅದು ಈಗ ನಿರೀಕ್ಷೆಗಳ ಬಗ್ಗೆ ಅಥವಾ ಡಿಮ್ಯಾಂಡು ಅದು ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ ಜಾಸ್ತಿ ರಾಜಕೀಯ ಆಗ್ಬಿಡುತ್ತೆ. ಹಾಗಾಗಿ ಅದ್ರ ಬಗ್ಗೆ ಏನೂ ಮಾತಾಡೋದೇ ಇಲ್ಲ. ಸೊ ನಮ್ಮ ಜವಾಬ್ದಾರಿಯನ್ನು ಮಾಡೋಂಥದ್ದು ಮುಖ್ಯ. ಸೊ ಅಷ್ಟು ಮಾಡಿದ್ದೀನಿ ಅಷ್ಟೆ.
ನಿಮ್ಮದೇ ಶಾಲೆ, ನೀವು ದತ್ತು ತಕೊಂಡ ಶಾಲೆ, ಹೇಳಿ.
ವರ್ಕ್ ಶುರು ಮಾಡಿದ್ವಿ. ಈಗ ಎಲೆಕ್ಷನ್ ಇದ್ದಿದ್ದರಿಂದ ಕ- ಸಂಪೂರ್ಣ ಕೆಲಸ ಮಾಡೋಕ್ಕಾಗಲಿಲ್ಲ. ಈಗ ಫಸ್ಟ್ ಸ್ಟೇಜಲ್ಲಿ ಗ್ರೌಂಡ್ ವರ್ಕ್ ಶುರು ಮಾಡಿದ್ವಿ. ಸೊ ಈಗ ಸ್ವಲ್ಪ ಸ್ಕೂಲ್ ಚಂದ ಕಾಣಿಸ್ತಾ ಇದೆ. ಸ್ವಲ್ಪ ಎಲ್ಲ ಮಕ್ಕಳಿಗೆ ಆಡೋಕ್ಕೆ ಒಂದು ಗ್ರೌಂಡ್ ದೊಡ್ಡದಾಗಲಿ ಅಂತ ಅನ್ನೋ ಕಾರಣಕ್ಕೆ ಆ, ಮೇಲೊಂದು ಕೆಳಗೊಂದು ಗ್ರೌಂಡ್ ಇತ್ತು, ಅದನ್ನ ಎರಡು ಸೇರಿಸಿ ಒಂದು ಗ್ರೌಂಡ್ ಮಾಡಿದ್ವಿ. ಆ, ಈಗ ಮುಗೀತು. ಸೊ ನಾಳೆಯಿಂದ ಮಿಕ್ಕಿದ್ದು ಕೆಲಸಗಳು, ಬಿಲ್ಡಿಂಗ್ ಸಂಬಂಧಪಟ್ಟಿರುವಂಥದ್ದು, ಫರ್ನಿಚರ್ಸ್ ಆಗ್ಬೋದು, ಪೇಂಟಿಂಗ್ ಆಗ್ಬೋದು, ಆ, ಬೇರೆ ವ್ಯವಸ್ಥೆಗಳು ಮಕ್ಕಳಿಗೆ ಏನೇನು ಬೇಕು ಇದರದ್ದೆಲ್ಲ ಕೆಲಸ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ. ಅದೇ ನಿಟ್ಟಲ್ಲಿ ಇಡೀ ತಂಡ ಕೆಲಸ ಮಾಡ್ತಾ ಇದ್ವಿ.
ಕಾಂತಾರದ ಬಗ್ಗೆ ಸ್ವಲ್ಪ ಹೇಳಿ ಸರ್, ಏನು ಹೇಳ್ಬೋದು ಅದನ್ನ?
ಏ- ಏನು ಹೇಳಲ್ಲ ಸರ್. ಸೊ ಜನ ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಒಳ್ಳೇದು. ಸೊ ಇತ್ತೀಚೆಗೆ ನಾವು ಸಿನಿಮಾ ಥಿಯೇಟ್ರಲ್ಲಿ ನೋಡೋ ಬದಲಿಗೆ ಜಾಸ್ತಿ ನ್ಯೂಸ್ಗಳಲ್ಲೇ ನೋಡ್ತಾರೆ ಜನ. ಇನ್ನು ಕತೆನೂ ನಾವು ಹಿಂಗೆ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ಅದು ಅಫಿಷಿಯಲ್ ಅನೌನ್ಸ್ಮೆಂಟ್ಗಳಲ್ಲೇ ಬಂದರೆ ಚಂದ ಅಂತ ಅನ್ಕೊಳ್ತೀನಿ ನಾನು.
ಶೂಟಿಂಗ್ ಮುಗಿಸಿ, ಹೌದು.
ಏನನ್ನು ನಿರೀಕ್ಷೆ ಮಾಡ್ಬೋದಂದ್ರೆ
ಸಿನಿಮಾದಲ್ಲಿ ನೋಡಿ ನೀವು ಅಂತ ಹೇಳ್ತೀನಿ ನಾನು.
ಅಲ್ಲ, ಮುಗಿಸಿ ಬಂದ್ರ ಶೂಟಿಂಗ್ ಆ ಥರ ಅದಾನಾದ್ರೂ ಹೇಳಿ ಅಂತ.
ಯಾವುದು?
ಶೂಟಿಂಗ್ ಮುಗಿಸಿ ಬಂದ್ರ ಇನ್ನು ಶುರುವಾಗಬೇಕಾ?
ಏ ಶುರುವಾಗಿ ಶೂಟಿಂಗ್ ಶುರುವಾಗಿದೆ.
ಹೌದು
ಸೊ ಅದರದ್ದು ಅದ್ರ ಬಗ್ಗೆ ಅದ್ರ ಬಗ್ಗೆ ವಿಚಾರ ಹೊಂಬಾಳೆ ಫಿಲ್ಮ್ಸ್ ಕೊಟ್ಟರೆ ಬೆಟರು ಅಂತ.
ದೊಡ್ಡ ದೊಡ್ಡ ಸೆಟ್ ಹಾಕಿದಿರಿ, ಹಾಗೆ ಹೀಗೆ ನಮ್ಗೆ ಕೂತ್ಕೊಳ್ಳಿ ಬಿಡುದಿಲ್ಲ.
ಹೌದು,
ಏನಾದ್ರೂ ಹೇಳಿ, ಏನಾದ್ರೂ ಹೇಳಿ.
ಏನಾದ್ರು ಹೇಳಿ.
ಹಾ, ನೀವು ಊರವರು ಯಾರು ಏನು ಹೇಳಕ್ ಹೋಗ್ಬೇಡಿ. ಯಾರೋ ಸಿಕ್ಕಿದ್ರೆ ಅದನ್ನೇ ಹೇಳ್ತೀವಿ, ಏನೋ ಹೇಳ್ಬೇಡಿ ಮಾರ್ರೆ ಅಂತ ಅನ್ಕೊಂಡು.
ಯಾವಾಗ ರಿಲೀಸ್ ಮಾಡೋ ಪ್ಲ್ಯಾನ್ ಏನಾದ್ರು? ಶೂಟಿಂಗ್
ಶೂಟಿಂಗ್ ಶುರುವಾಗಿದೆ ಈಗ, ಭಾಳ ಚೆನ್ನಾಗಿ ನಡೀತಾ ಇದೆ. ಏನು ಅನ್ಕೊಂಡಿದ್ವಿ ಆ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಮೊದಲಿಗಿಂತ ತುಂಬ ದೊಡ್ಡ ಜವಾಬ್ದಾರಿ. ಸೊ ಅದೇ ರೀತಿಯಲ್ಲಿ ತುಂಬ ದೊಡ್ಡ ತಂಡ ಕೆಲಸ ಮಾಡ್ತಾ ಇದೆ. ಸೊ ಹಾಗಾಗಿ ಸ್ಪೆಷಲಿ ಹೊಂಬಾಳೆ ಫಿಲ್ಮ್ಸ್ ನಮ್ಮ ಥರ ಒಬ್ಬ ಫಿಲ್ಮ್ ಮೇಕರ್ಗೆ ಪುಣ್ಯ ಅಂತ ಅಂದ್ಕೊಳ್ತೀನಿ. ಆ ಥರ ಒಂದು ಪ್ರೊಡಕ್ಷನ್ ಹೌಸು ನಮಗೆ ಬೆನ್ನಿಗೆ ನಿಂತು ಇಂಥ ಒಂದು ಪ್ರಾಜೆಕ್ಟನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿರೋಂಥದ್ದು, ಜೊತೆಗೆ ಸೇರ್ಕೊಂಡು ತಂಡವಾಗಿ ಕೆಲಸ ಮಾಡ್ತಾ ಇರೋದು. ಆ, ಎಲ್ಲ ಟೆಕ್ನಿಷಿಯನ್ಸ್ಗಳು ತುಂಬ ಅದ್ಭುತ ಟೆಕ್ನಿಷಿಯನ್ಸ್ಗಳಿದ್ದಾರೆ. ಸೊ ಬರದಿಂದ ಸಾಕ್ತಾ ಇದೆ ಶೂಟಿಂಗ್.
ಎಷ್ಟು ದಿವಸ ಸರ್ ಕಂಟಿನ್ಯೂಸ್ ಆಗುತ್ತೆ?
ಅದು ಹೇಳೋಣ, <laughs> ನಡೆಯುತ್ತೆ ಆಲ್ಮೋಸ್ಟ್ ಕಂಟಿನ್ಯೂಸ್ ಇದ್ದಾಗೆ, ಬಟ್ ಪಾರ್ಟ್ ಬೈ ಪಾರ್ಟ್ ಥರದಲ್ಲಿ ಹೋಗ್ತಾ ಹೋಗುತ್ತೆ.
ಗಡ್ಡ
ಜನರು ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ ಸಿನಿಮಾ ಬಗ್ಗೆ.
ಅದೇ ಅದನ್ನು ಅದ್ರ ಬಗ್ಗೆ ನಾನೇನು ಹೇಳೋದಕ್ಕಾಗಲ್ವಲ್ಲ. ಸಿನಿಮಾ ನೋಡಿದಾಗ ಜನರೇ ಡಿಸೈಡ್ ಮಾಡ್ಬೇಕು. ಯಾಕಂದ್ರೆ ಕಾಂತಾರ ನೋಡಿದಾಗ ಜನ ಆ, ಅವರೇ ಇಷ್ಟು ಅಪ್ರಿಷಿಯೇಟ್ ಮಾಡಿ ಬೆಂತಟ್ಟಿರುವಂಥದ್ದು. ಹಾಗಾಗಿ ಬಾಯಲ್ಲಿ ಏನೋ ಹೇಳೋದಕ್ಕಿಂತ ಅದು ಕೆಲಸದಲ್ಲಿ ಜನರಿಗೆ ಗೊತ್ತಾದ್ರೂ ಒಳ್ಳೇದಂತ ನಾನು ನಂಬೋನೆ ಯಾವತ್ತು.
ಆದಷ್ಟು ಒತ್ತಡ ಇರಲಿಲ್ಲ, ಈಗ ಒಂದು ಒತ್ತಡ ಇದೆಯಲ್ವ ನೀವು ರಾಜಕೀಯವಾಗಿ.
ಯಾವ ಥರನೂ ಇಲ್ಲ, ಯಾವ ಥರನೂ ಇಲ್ಲ. ಅವತ್ತು ಕೆಲಸ ಮಾಡಬೇಕಾದ್ರೂ ನನಗೆ ತುಂಬ ದೊಡ್ಡ ಸಿನಿಮಾ ಆಗಿತ್ತು Kantara, in terms of budget ಆಗ್ಬೋದು, ಸ್ಕೇಲ್ ಆಗ್ಬೋದು, ಎಲ್ಲವೂ ಎಲ್ಲವೂ ರೀತಿಯಲ್ಲಿ ಟೆಕ್ನಿಕಲಿ ಕೂಡ. ಸೊ ಈ ಸಲನೂ ಕೂಡ ಹಾಗೇ ಇದೆ, ಅದೇ ಎಕ್ಸ್ಪೀರಿಯನ್ಸನ್ನು ಮಾಡ್ತಾ ಇದ್ದೀನಿ. ಮತ್ತೆ ಸಿನಿಮಾದಿಂದ ಕಲಿಯೋ ಪ್ರಾಸೆಸ್ ಅಷ್ಟೇ.
ಗಡ್ಡ ಕೂದಲೆಲ್ಲ ಉದ್ದದಾಗಿದೆ.
ಭಾಳ ಟೈಮಿಂದ ಬಿಟ್ಟಿದ್ನಲ್ಲ, ಒಂದು ವರ್ಷದಿಂದನೇ ಬಿಟ್ಕೊಂಡಿದ್ದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಏನು ಹೊಸ ವಿಚಾರ ಇಲ್ಲ.
ಕತೆಗೆ ಕತೆಗೆ
ಸಿನಿಮಾಗೋಸ್ಕರನೇ ಬಿಟ್ಟರು.
ಉಡುಪಿಯವರಿಗೆ ಅಂತ ಒಂದು ಗುಟ್ಟು ಏನಾದ್ರು ಬಿಟ್ಟು ಕೊಡದಿದ್ರೆ ಒಳ್ಳೆಯದು.
ಇಲ್ಲ ಇಲ್ಲ, ಏನಿಲ್ಲ, ಅಂಥದ್ದೇನಿಲ್ಲ. ಸೊ thank you.
ನಮ್ಮನ್ನೆಲ್ಲ ಕರಿತೀರಾ ಯಾವತ್ತಾದ್ರು ಒಂದು ಸರಿ ಕರಿತೀರಾ ಅಂತ ಸೆಟ್ಟಿಗೆ ಶೂಟಿಂಗ್ ಅಲ್ಲ, ಆಮೇಲೆ ಪೂರ್ತಿ ನಿಮ್ಮ ಆದ್ಮೇಲೆ ಸುಧಾರಿಸಿದ ಹಂತಕ್ಕೆ.
ಸೆಟ್ಟಿಗಿಲ್ಲ, ಸೆಟ್ಟಿಗೆಲ್ಲ ಕರೆಯಲ್ಲ. ಅಂದರೆ ಮುಗಿದ ಮೇಲೆ ಖಂಡಿತವಾಗ್ಲೂ ಮಾಧ್ಯಮದವ್ರ ಜೊತೆಗೆಲ್ಲ ಭೇಟಿಯಾಗಂಥದ್ದು ಅದು ಇದ್ದೇ ಇರುತ್ತೆ. ಸೊ ಈಗಂತಂದರೆ ಕಥೆಯ ವಿಚಾರವಾಗಿ ಅಥವಾ ಏನು ಶೂಟ್ ಮಾಡ್ತಾ ಇದೀವಿ ಅದೆಲ್ಲವೂ ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿದ್ದಷ್ಟು ಒಳ್ಳೇದನ್ನೋ ಕಾರಣಕ್ಕೋಸ್ಕರ ಏನು ಹೇಳಲ್ಲ, ಮಾಡಲ್ಲ. ಮತ್ತು ಸಿನಿಮಾ ಈಗ ತುಂಬ ವಿಷಯಗಳು ಅಲ್ಲಿ ಹಾಗಂತೆ ಇಲ್ಲಿ ಹೀಗಂತೆ ಈ ಥರ ಸುದ್ದಿಗಳ ಹರಡಾಡ ಹದರ ಹರಿದಾಡ ಜಾಸ್ತಿ ಆಗಿರೋದ್ರಿಂದ ಜನರಿಗೆ ಅದರ ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ. ಜನ ಥಿಯೇಟ್ರಲ್ಲಿ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕಿಂತ ಮುಂಚೆನೇ ಅವ್ರಿಗೆ ಅದ್ರ ಕತೆ ಆಗ್ಬೋದು, ಅದ್ರ ಬಗ್ಗೆ ವಿಚಾರಗಳು ಗೊತ್ತಾಗೋದಿದೆಯಲ್ಲ, ಅಷ್ಟು ಇಂಟ್ರೆಸ್ಟಿಂಗ್ ಇರಲ್ಲ ಅನ್ನೋದು ನಮ್ಮ ಅಭಿ ಅಭಿಪ್ರಾಯ ಅಷ್ಟೇ. ಅದನ್ನೇನು
ಎಲ್ಲವೂ ಕರಾವಳಿ ಭಾಗದಲ್ಲಿ ಆಗ್ತೀರಾ ಅಥವಾ ಬೇರೆ ಪ್ಲೇಸಲ್ಲಿ?
ಮೋಸ್ಟ್ಲಿ ಲಾಸ್ಟ್ ಟೈಮ್ ಕೂಡ ಎಲ್ಲ ಇಲ್ಲೇ ಸುತ್ತಮುತ್ತ ಮಾಡಿದ್ದು, ಈ ಬಾರಿನೂ ಕೂಡ ಎಲ್ಲ ಇಲ್ಲೇ ಸುತ್ತಮುತ್ತನೇ ಮಾಡ್ತಾ ಇದ್ವಿ.
ನಟರು ಬದಲಾವಣೆಗಳಿದೆ ಕೆಲವು.
ಅದೆಲ್ಲ ಸ ನಿಧಾನಕ್ಕೆ ಹೇಳ್ತಾ ಹೋಗೋಣ. Thank you. Okay okay thank you.
ನೀವು ಯಾರಿಗೆ ಓಟ್ ಹಾಕಿದ್ದು ಅಂತ ಹೇಳಿಲ್ಲ ಕೊನೆಗೂ.
ಯಾವುದು?
ಓಟ್ ಯಾರಿಗೆ ಹಾಕಿದ್ರಿ ಅಂತ?
ದೇಶಕ್ಕೆ, ದೇಶಕ್ಕೆ.
ವ್ಯಕ್ತಿಗಲ್ಲ, ವ್ಯಕ್ತಿಗಲ್ಲ, ದೇಶಕ್ಕೆ,
ಯಾವುದು? ಅಲ್ಲ, ಓ ನನ್ನ ಹಕ್ಕು, ಸೊ ಚಲಾಯಿಸಿದ್ದೇನೆ ಅಷ್ಟೇ, ಅದರಲ್ಲಿ ಏನಿಲ್ಲ. ಈಗ ಲೋಕಸಭಾ ಚುನಾವಣೆ ಮಾಡ್ತಿರೋದು ಹೇಗೆ?
ದೇಶಕ್ಕೆ.
ದೇಶಕ್ಕಲ್ವಾ?
ಹೌದು.
ಕರೆಕ್ಟ್ ತಾನೆ? ಹಾಗೆ ನಾವು ಎಮ್ ಎಲ್ ಎ ಎಲೆಕ್ಷನ್ ಆಗಿದೆ ರಾಜ್ಯಕ್ಕೆ ಅಂತ ಹೇಳ್ತಾ ಇದ್ವಿ. Thank you.
ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್ ಬುಲೆಟಿನ್. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.